ಗಂಜಿಗುಂಟೆ ಚಂದ್ರಮೌಳೇಶ್ವರ ಸ್ವಾಮಿ ಹಾಗೂ ಗುಡಿಹಳ್ಳಿ ಗ್ರಾಮದ ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿ ರಥೋತ್ಸವದಲ್ಲಿ ಭಾಗಿಯಾದ ಪುಟ್ಟು ಆಂಜಿನಪ್ಪ. ಮೊದಲಿಗೆ ಗಂಜಿಗುಂಟೆ ಗ್ರಾಮದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿ ಪ್ರಯುಕ್ತ ನೂತನ ರಥೋತ್ಸವ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಗುಡಿಹಳ್ಳಿ ಗ್ರಾಮದ ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಹದಿನೇಳನೇ ವರ್ಷದ ಬ್ರಹ್ಮ ರಥೋತ್ಸವದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಿಹಳ್ಳಿ ಗ್ರಾಮದ ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಹದಿನೇಳನೇ ವರ್ಷದ ಬ್ರಹ್ಮ ರಥೋತ್ಸವ ವೈಭವದಿಂದ ನಡೆಯಿತು. ತಾಲೂಕು ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಬ್ರಹ್ಮ ರಥೋತ್ಸವಕ್ಕೆ ಸಾಕ್ಷಿಯಾದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಸೋಮೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಂಡರು. ಈ ವೇಳೆ ಮಾತನಾಡಿದ ಅವರು, ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಂಡು ಪೂಜೆ ಸಲ್ಲಿಸೋದ್ರಿಂದ ನಾಡು ಸುಭಿಕ್ಷವಾಗ್ತದೆ ಎಂಬ ನಂಬಿಕೆ ಇದೆ. ಈ ವರ್ಷ ತಾಲೂಕಿನಾದ್ಯಂತ ಉತ್ತಮ ಮಳೆ ಬೆಳೆಯಾಗಿ ಆರೋಗ್ಯ ಅಷ್ಟೈಶ್ವರ್ಯ ಲಭಿಸಲಿ, ಜನತೆ ಸುರಕ್ಷತೆಯಿಂದ ಬಾಳುವಂತಾಗಲಿ ಅಂತ ಹಾರೈಸಿದ್ರು. ಬ್ರಹ್ಮ ರಥೋತ್ಸವದ ಅಂಗವಾಗಿ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಸಿಂಗರಿಸಲಾಗಿತ್ತು. ಬೆಳಗ್ಗೆಯಿಂದಲೂ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸಲಾಯಿತು. ಶಿಡ್ಲಘಟ್ಟ ನಗರ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಗ್ರಾಮಸ್ಥರು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಗುಡಿಹಳ್ಳಿ ಮತ್ತು ಸುತ್ತಲಿನ ಗ್ರಾಮಗಳ ಹೆಣ್ಣು ಮಕ್ಕಳು ದೀಪಗಳನ್ನು ಹೊತ್ತು ಮೆರವಣಿಗೆ ನಡೆಸಿ ದೇವರಿಗೆ ಆರತಿ ಎತ್ತಿದ್ರು. ವೀರಗಾಸೆ ಕಲಾತಂಡ ಮೆರವಣಿಗೆಗೆ ಮೆರುಗನ್ನ ತಂತು. ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಪುಟ್ಟು ಆಂಜಿನಪ್ಪನವರಿಂದ ನೆರವೇರಿತು ಹಾಗೂ ಗ್ರಾಮಸ್ಥರಿಂದ ಮಜ್ಜಿಗೆ, ಪಾನಕ, ಹೆಸರು ಬೇಳೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಗಂಜಿಗುಂಟೆ ಕೆವಿ ರಾಮಚಂದ್ರಯ್ಯ, ಕೆವಿ ಚೌಡಾರೆಡ್ಡಿ, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ಜಿಎಲ್ ವಸಂತಕುಮಾರ್, ನರಸಿಂಹಾರೆಡ್ಡಿ, ಪ್ರಸನ್ನಕುಮಾರ್, ಅಪ್ಪಿರೆಡ್ಡಿ, ಕೃಷ್ಣಪ್ಪ, ಅಕ್ಲಪ್ಪ, ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ ಮತ್ತು ಲೋಕೇಶ್, ಆನಂದಪ್ಪ, ರಾಮಚಂದ್ರಣ್ಣ, ಮರಪ್ಪನಹಳ್ಳಿ ಕೃಷ್ಣಪ್ಪ, ಗುಡಿಹಳ್ಳಿ ಚಂದ್ರು, ಗುಡಿಹಳ್ಳಿ ಗ್ರಾಮದ ದೇವಾಲಯದ ಅಧ್ಯಕ್ಷ ಹರೀಶ್, ಖಜಾಂಚಿ ಚೆನ್ನಕೃಷ್ಣಪ್ಪ, ದ್ಯಾವಪ್ಪ, ಕೇಶವರೆಡ್ಡಿ, ದೇವಾಲಯದ ಇನ್ನು ಮುಂತಾದ ಮುಖಂಡರು ಭಾಗಿಯಾಗಿ ದೇವರ ದರ್ಶನ ಪಡೆದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಸ್ವಾಮಿ ಪಾದಾರವಿಂದ ಗೋವಿಂದ. ಜಯ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ್. ಜಯ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ್. ಜಯ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ್.
ಗಂಜಿಗುಂಟೆ ಗ್ರಾಮದಲ್ಲಿ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ನಿನ್ನೆ ವ್ರತ, ಜಾಗರಣೆ, ಉಪವಾಸ, ಸಾಕಷ್ಟು ಭಕ್ತಿ ಭಾವದಿಂದ ದೇಶದಲ್ಲಿ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಒಂದು ಅಲೆನೇ ಎಚ್ಚರ ಆದಂಥ ರೀತಿಯಲ್ಲಿ ಹೆಚ್ಚು ಹೆಚ್ಚು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗ್ತಾ ಇರೋಂಥದ್ದು. ಮಹಾಕುಂಭಮೇಳ ಏನು ಏನು ಗಂಗಾ, ಯಮುನಾ, ಸರಸ್ವತಿ ನದಿಲಿ ಮಿಂದು ಪಾಪಗಳು ದೂರ ಆಗ್ತದೆ ಅಂತ ಹೇಳೋ ಒಂದು ಭಾವನೆ ಇತ್ತು. ಅಲ್ಲೂ ಸಹ ಸುಮಾರು ಅರವತ್ನಾಲ್ಕು ಕೋಟಿ ಹೆಚ್ಚು ಜನ ನೀರಲ್ಲಿ ಮುಳುಗಿ ಒಂದು ಪಾವಿತ್ರ್ಯತೆ ಮೆರೆದಿರೋಂಥದ್ದನ್ನು ನಾವು ನೋಡಿರೋಂಥದ್ದು. ಈ ಭಕ್ತಿಪೂರ್ವಕ ಈ ವರ್ಷದಲ್ಲಿ ಮಹಾಶಿವರಾತ್ರಿನ ನಾವು ಆಚರಣೆ ಮಾಡಿ ಆ ಮಹಾಶಿವನ ಅನುಗ್ರಹದಿಂದ ಎಲ್ಲವೂ ಸಹ ಸುಖಮಯವಾಗಿರಲಿ, ಮಳೆ ಬೆಳೆ ಆಗಲಿ, ರೈತರಿಗೆ ಒಳ್ಳೆ ಬೆಲೆ ಸಿಗೋಂಥದ್ದಾಗಲಿ, ಮತ್ತು ಎಲ್ಲ ಕುಟುಂಬಗಳಲ್ಲೂ ಸಹ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ಆ ಭಗವಂತನ ಶಿವನ ಅನುಗ್ರಹದಿಂದ ಎಲ್ಲ ಒಳಿತಾಗಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತಾ, ಗಂಜಿಗುಂಟೆ ಗ್ರಾಮದಲ್ಲೂ ಸಹ ವಿಶೇಷವಾಗಿ ಈ ವರ್ಷ ನೂತನವಾಗಿ ಒಂದು ರಥನ ಹೊಸದಾಗಿ ತಯಾರು ಮಾಡಿ ಇವತ್ತು ದೇವಸ್ಥಾನಕ್ಕೆ ಅರ್ಪಣೆ ಮಾಡಿ ಒಂದು ರೀತಿ ಬೀದಿಗಳಲ್ಲಿ ಸಂಜೆ ಸಂಚರಿಸಿ ದೇವರ ದರ್ಶನ ಎಲ್ರಿಗೂ ಸಹ ಅವಕಾಶ ಮಾಡಿಕೊಡ್ತಾ ಇರೋಂಥದ್ದು. ಈ ಒಂದು ದೇವಸ್ಥಾನದ ಕಮಿಟಿ ಜವಾಬ್ದಾರಿ ತಗೊಂಡು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಂಥ ವಿಚಾರ ಇರ್ಬೋದು, ಮತ್ತು ಈ ರಥ ನಿರ್ಮಾಣ ಮಾಡೋಂಥ ಹಂತದಲ್ಲಿ ಸಹಾಯ ಮಾಡದೆ ಮಾಡಿರೋಂಥವ್ರು, ಮತ್ತು ಹಲವಾರು ಭಕ್ತರು ತಮ್ಮದೇ ಆದಂಥ ರೀತಿಯಲ್ಲಿ ದೇವಸ್ಥಾನಕ್ಕೆ ಕೊಡುಗೆಯನ್ನು ಕೊಟ್ಟು ದೇವಸ್ಥಾನ ಧಾರ್ಮಿಕವಾಗಿ ಬೆಳೆಯೋದಕ್ಕೆ ಸಹಕಾರಿಯಾಗಿ ನಿಂತಿರ್ತಾರೆ. ಆ ನಿಟ್ಟಿನಲ್ಲಿ ಸಹಕಾರ ಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೆ, ಮುಖಂಡರಿಗೆ, ನನ್ನ ಎಲ್ಲ ಸ್ನೇಹಿತರಿಗೂ ಸಹ ಈ ಸಂದರ್ಭದಲ್ಲಿ ಮಹಾಶಿವರಾತ್ರಿ ಶುಭಾಶಯಗಳನ್ನ ತಿಳಿಸ್ತೇನೆ.
ಗಂಜಿಗುಂಟೆ ಗ್ರಾಮದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಸುಮಾರು ಚೌಡ್ರ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿರೋಂಥದ್ದು. ಈ ಕಾರ್ಯಕ್ರಮ ವಿಜೃಂಭಣೆ ಆಗಬೇಕಾದ್ರೆ ಹಲವಾರು ಮುಖಂಡರು ಇವತ್ತಿನ ದಿನ ಹೊಸ ರಥವನ್ನು ಮಾಡಿದ್ದಾರೆ. ಇಂದಿನಿಂದ ಆರಂಭಗೊಂಡು ಪ್ರತಿ ವರ್ಷ ಸಹ ಶಿವರಾತ್ರಿ ಹಬ್ಬ ಮರುದಿನ ಮಾರನೇ ದಿನ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲ ಜನನು ಸೇರಿ ಈ ರಥವನ್ನು ರೂಪ ರೂಪುಗೊಳ್ಳಬೇಕಾದ್ರೆ ಅವರ ಧನ ಸಹಾಯದಿಂದ, ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ನಿನ್ನೆಯಿಂದ ಇವತ್ತುವರೆಗೂ ಎಲ್ಲ ಕಾರ್ಯಕ್ರಮಕ್ಕೂ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದೇ ಥರ ನಮ್ಮ ಸಮಾಜ ಸೇವಕರು ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಸಾರ್ವಜನಿಕರಿಗೆ ಊಟದ ಉಪಚಾರಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮಸ್ಥರಿಂದ, ಚಂದ್ರಮೌಳೇಶ್ವರ ದೇವಸ್ಥಾನ ಕಮಿಟಿ ವತಿಯಿಂದ ಎಲ್ರಿಗೂ ಅವ್ರ ಕಡೆಗೆ ಅವ್ರಿಗೆ ಶುಭಾಶಯಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ದೇವಸ್ಥಾನಕ್ಕೆ ಏನೇ ಆಗಲಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಸಹ ನಾವು ಅಪೇಕ್ಷೆ ಪಡೀತಾ ಇದ್ದೀವಿ. ಅವ್ರು ಏನೇ ಕಾರ್ಯಕ್ರಮ ಮಾಡಬೇಕು ಅಂದಾಗ ನನಗೊಂದು ವಿಷಯ ತಿಳಿಸಿ ಅಂತ ಹೇಳಿದ್ದಾರೆ. ಯಾವುದೇ ಕ ದಿನ ಅವರಿಗೆ ಒಂದು ಇಂಥ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಅವ್ರಿಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಇದೇ ಥರ ಮುಂದುವರಿತದೆ. ಅವ್ರನ್ನೂ ಸಹ ಕೇಳ್ಕೊಂತೀವಿ, ಪ್ರತಿ ವರ್ಷ ಬಂದು ಅವರ ಆರೋಗ್ಯ ಮತ್ತು ಕುಟುಂಬಕ್ಕೆ ದೇವರು ಆಶೀರ್ವಾದ ಮಾಡಲಿ ಅಂತ ಕೋರ್ತಾ ಗಂಜಿಗುಂಟೆ ಪರವಾಗಿ ಶುಭಾಶಯಗಳು.
ಗುಡಳ್ಳಿ ಗ್ರಾಮದಲ್ಲಿ ಪಾರ್ವತಾಂಬ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಇವತ್ತು ದಿನ ಸ್ವಾಮಿ ನೆರವೇರಿಸ್ಕೊಳ್ತಾ ಇರೋಂಥದ್ದು. ಗ್ರಾಮದ ಎಲ್ಲ ಮುಖಂಡರು, ಹಿರಿಯರು, ಯುವಕರು, ಮಹಿಳೆಯರು ದೀಪಾರತಿನ ದೇವರಿಗೆ ಬೆಳಗಿ ಈ ರಥೋತ್ಸವಕ್ಕೆ ಚಾಲನೆಯಾಗಿ ವರ್ಷದ ಪ್ರಾರಂಭದ ದಿನಗಳು ಈ ರೀತಿಯಾದಂಥ ರಥೋತ್ಸವಗಳು ಎಲ್ಲೆಡೆ ನಡೀತಾ ಇರೋಂಥದ್ದು. ವಿಶಿಷ್ಟವಾಗಿ ಶಿವರಾತ್ರಿಯ ಹಬ್ಬ, ಮಹಾಶಿವನ ದೇವಾಲಯನೂ ಸಹ ಇಲ್ಲಿ ಈ ಭಾಗದ ಎಲ್ಲ ಭಕ್ತರನ್ನು ಸಹ ಆಕರ್ಷಣೆ ಮಾಡಿ ತನ್ನ ಆಶೀರ್ವಚನದಿಂದ ಎಲ್ರಿಗೂ ಸಹ ಒಳಿತು ಬಯಸ್ತಾರಂಥ ಸೋಮೇಶ್ವರ ಸ್ವಾಮಿ ಕೃಪೆಯಿಂದ ಹೆಚ್ಚಿನದಾಗಿ ಮಳೆ ಬೆಳೆ ಎಲ್ಲ ಆಗಲಿ, ಎಲ್ಲರಲ್ಲೂ ಸಂತಸ ಮೂಡಲಿ. ರಥೋತ್ಸವ ಕಾರ್ಯಕ್ರಮ ಸಹ ಅಚ್ಚುಕಟ್ಟಾಗಿ ಮೂಡಿಬರುವಂಥದ್ದು, ಸಾವಿರಾರು ಸಂಖ್ಯೆಯಲ್ಲಿ ಸೇರುವಂಥದ್ದು. ಪ್ರತಿ ವರ್ಷವೂ ಸಹ ದಿನದಿಂದ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಭಕ್ತರ ಸಂಖ್ಯೆನೂ ಸಹ ಹೆಚ್ಚಾಗ್ತಾ ಇರೋಂಥದ್ದು. ಜಾಗರಣೆ, ಉಪವಾಸ ಎಲ್ಲನೂ ಸಹ ಮುಗಿಸಿ ಬೆಳಗ್ಗೆ ಆ ಮಹಾಶಿವನ ಆಶೀರ್ವಚನ ಆಶೀರ್ವಾದ ಪಡ್ಕೊಳ್ಳೋದಕ್ಕೂ ಸಹ ಭಕ್ತರು ಇಲ್ಲಿ ನೆರೆಯುವಂಥದ್ದು ಸಹ ಭಾಳ ವಿಶೇಷ. ಮಹಾಶಿವರಾತ್ರಿ ಶಿವನ ಒಂದು ಆರಾಧನೆ ಭಾಳ ವಿಶಿಷ್ಟವಾಗಿ ಜಾಗರಣೆ ಮಾಡಿ ಉಪವಾಸ ಮಾಡೋಂಥದ್ದು ನಾವು ಮಹಾಶಿವರಾತ್ರಿಲಿ ನಾವು ನೋಡೋಂಥದ್ದು. ಬೇರೆ ದಿನಗಳಲ್ಲಿ ಬೇರೆ ಹಬ್ಬಗಳಲ್ಲಿ ಬೇರೆ ರೀತಿ ಮಾಡಿದ್ದೇ ಆದರೆ ಶಿವರಾತ್ರಿಲಿ ಜಾಗರಣೆ ಮಾಡೋಂಥದ್ದು ಮತ್ತು ವ್ರತ ಮಾಡೋಂಥದ್ದು, ಉಪವಾಸ ಮಾಡೋಂಥದ್ದು, ಧ್ಯಾನ ಮಾಡೋಂಥದ್ದು. ಒಟ್ಟಾರೆ ದೇಶದಲ್ಲಿ ಆಧ್ಯಾತ್ಮಿಕವಾದಂಥ ಅಲೆ ಹೆಚ್ಚು ಹೆಚ್ಚು ಆಗ್ತಾ ಇರೋಂಥದ್ದು, ಸನಾತನ ಧರ್ಮ ಉಳುವಿಕೆಗೆ ಹೆಚ್ಚು ಹೆಚ್ಚು ಒತ್ತು ಕೊಡೋಂಥದ್ದು ಸಹ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋಂಥದ್ದು. ಮಹಾಕುಂಭಮೇಳನೂ ಸಹ ಇವತ್ತಿಗೆ ಸಮಾಪ್ತಿಯಾಗಿರೋಂಥದ್ದು. ಅರವತ್ನಾಲ್ಕು ಕೋಟಿಗೆ ಹೆಚ್ಚು ಜನ ಸಂಗಮದಲ್ಲಿ ಮಿಂದೆದ್ದು ತಮ್ಮ ನಂಬಿಕೆ ಅನುಗುಣವಾಗಿ ಏನೋ ಒಂದು ರೀತಿ ಅವರ ಒಳಿತು ಆಗ್ತದೆ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲ ಹಿಂದೂಗಳು ಸಹ ಅಲ್ಲಿ ಪುಣ್ಯ ಸ್ನಾನ ಮಾಡಿ ದೇಶಾದ್ಯಂತ ದೇಶನ ಒಗ್ಗೂಡುವಂಥ ರೀತಿಲಿ ಎಲ್ಲರೂ ಸಹ ಅಲ್ಲಿ ಬೆರ್ತಿರೋಂಥದ್ದು ಒಂದು ದೇಶದ ಹೆಮ್ಮೆಯ ಪರಂಪರೆಯ ಪ್ರತೀಕ ಅಂತ ನಾವು ಭಾವಿಸ್ಬೋದು. ಆ ನಿಟ್ಟಿನಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯುವಂಥದ್ದು, ಜನಗಳಲ್ಲಿ ಭಕ್ತಿ ಭಾವನೆ ಒಂದು ರೀತಿಯಾದಂಥ ಸನ್ಮಾರ್ಗದಲ್ಲಿ ನಡ್ಕೊಂಡು ಹೋಗೋದಕ್ಕೆ ದೇವರು ಎಲ್ರಿಗೂ ಸಹ ಒಂದು ಮಾರ್ಗದರ್ಶನ ನೀಡಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭನ ಕೋರಿಸ್ತಾ ಇದ್ದೀನಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಗುಡಿಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು ಗುಡಿಹಳ್ಳಿ ಗ್ರಾಮದಲ್ಲಿ ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಶ್ರೀ ಸೋಮೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವವನ್ನು ಈ ದಿನ ಹಮ್ಮಿಕೊಂಡಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಈ ದಿನ ಈ ಒಂದು ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳು ಆಗಮಿಸಿದ್ದಾರೆ. ಪೂಜೆ ಕಾರ್ಯ ಕಾರ್ಯಕ್ರಮಗಳೆಲ್ಲ ಎಲ್ಲಾನು ಭಾಗವಹಿಸಿದ್ದಾರೆ. ಇದು ಮುಖ್ಯವಾಗಿ ಈ ಒಂದು ಹೆಂಗಸರು ಒಂದು ತಂಬಿಟ್ಟನ್ನು ಹೊತ್ತು ಜೊತೆಗೆ ಮತ್ತೆ ಮಕ್ಕಳೇನಿದ್ದಾರೆ ತುಂಬಾ ಆನಂದವಾಗಿರೋ ತಾವು ಸಹ ನೋಡ್ತಾ ಇದ್ದೀರಿ. ಇದು ಪ್ರತಿ ವರ್ಷ ಇಲ್ಲಿಗೆ ಹದಿನೆಂಟು ಹದಿನೆಂಟನೇ ವರ್ಷ ಇದು. ಇದು ಪ್ರತಿ ವರ್ಷ ನಾನಾ ರೀತಿಯ ಕಲಾವಿದರೊಂದಿಗೆ ಈಗ ತಾವೇ ನೋಡಿರ್ಬೋದು ವೀರಗಾಸೆ ಮತ್ತೆ ಇನ್ನಿತರ ಎಲ್ಲಾ ರೀತಿಯ ಕಲಾವಿದರು ಮತ್ತೆ ಊರಿನ ಎಲ್ಲಾ ಒಂದು ದೇವಸ್ಥಾನಗಳೇನಿದೆ ದೇವರದ ದೇವರದ ಉತ್ಸವ ಮೂರ್ತಿಗಳನ್ನು ಮತ್ತು ಇಲ್ಲಿನ ಮಹಾಶಿವ ಶಿವನ ಒಂದು ಉತ್ಸವ ಮೂರ್ತಿಗಳನ್ನು ಎಲ್ಲಾನು ಸಹ ಇಲ್ಲಿ ಈ ದಿನ ಎಲ್ಲಾನು ಸಹ ಒಂದು ಸ್ಥಾಪಿಸಿ ಒಂದು ಆಧ್ಯಾತ್ಮಿಕ ಮನೋಭಾವನೆಯನ್ನು ಮಕ್ಕಳಿಂದ ಸಹ ಇವತ್ತು ಬೆಳೆಸ್ತಾ ಇದ್ದೀವಿ ಅಂತಂದ್ರೆ ಅದು ತಪ್ಪಾಗಲಾರದು. ಮುಂದೆ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ಬೇಕನ್ನೋದೊಂದು ನಮ್ಮ ಸಂಕಲ್ಪ ಇದೆ. ಅದಕ್ಕೆ ದೇವರ ಅನುಗ್ರಹ ಕೊಡ್ತಾನನ್ನೋ ಒಂದು ನಂಬಿಕೆ ನಮಗಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದಂತಹ ರವಿಕುಮಾರ್ ಅವರು ಮತ್ತೆ ಕಾಂಗ್ರೆಸ್ ಮುಖಂಡರಾದಂತಹ ರಾಜೀವ್ ಗೌಡಣ್ಣವರು ಮತ್ತೆ ಆಂಜ ಪುಟ್ಟು ಆಂಜನಪ್ಪನವರು ಮತ್ತೆ ಬಹುಮುಖ್ಯವಾಗಿ ಈ ಒಂದು ತಹಸೀಲ್ದಾರ್ ಅವರು, ಇದು ಮುಜರಾಯಿ ದೇವಸ್ಥಾನ ಆಗಿರೋದು ತಹಸೀಲ್ದಾರ್ ಎಲ್ಲಾ ರೀತಿಯ ಒಂದು ಅಧಿಕಾರಿಗಳು ಸಹ ಬಂದು ಇಲ್ಲಿ ತಮ್ಮ ನೈವೇದ್ಯವನ್ನು ಸಹ ಇವತ್ತು ಈ ಒಂದು ತಗೊಂಡಿದ್ದಾರೆ ಅನ್ನೋದಕ್ಕೆ ನಮಗೆ ತುಂಬಾ ಸಂತೋಷದ ವಿಷಯ. ತಾವೆಲ್ಲ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ನಮ್ಗೆ ಇನ್ನೂ ಹೆಚ್ಚಿನ ಒಂದು ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮ ಮಾಡ್ಬೇಕನ್ನೋದೊಂದು ಹೆಚ್ಚಿನ ಶಕ್ತಿ ಕೊಡ್ತಾ ಇದೆ. ಅದಕ್ಕೆ ತಾವೆಲ್ಲ ಒಂದು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಇದನ್ನ ದಯವಿಟ್ಟು ಪ್ರಕಟಿಸಿ ಒಂದು ಇದನ್ನ ಒಂದು ಮುಖ್ಯವಾಹಿನಿಗೆ ತರಬೇಕು ಅಂತ ಅಂದ್ಬಿಟ್ಟು ನಾನು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಓಂ ನಮಃ ಶಿವಾಯ.
ಹದಿನೆಂಟನೇ ಜಾದ ಶ್ರೀ ಪಾರ್ವತಾಂಬ ಸಮೇತ ಸೋಮೇಶ್ವರ ಸ್ವಾಮಿ ದೇವರ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ತುಂಬ ಭಕ್ತಾದಿಗಳಲ್ಲಿ ತುಂಬ ಉತ್ಸುಕವಾಗಿ ಭಕ್ತಿಯಿಂದ ದೀಪಗಳನ್ನು ತಗೊಂಡ್ಬಂದು ಬೆಳಗೋದ್ರ ಮೂಲಕ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇದು ತುಂಬ ಪುರಾತನವಾದ ದೇವಸ್ಥಾನ ಆಗಿರೋದ್ರಿಂದ ಇದಕ್ಕೊಂದು ವಿಶಿಷ್ಟವಾದ ಐತಿ ಐತಿಹಾಸಿಕ ಒಂದು ಹಿನ್ನೆಲೆ ಕೂಡ ಇದೆ. ಸಾವಿರದ ಮುನ್ನೂರ ನಲವತ್ತಾರರಲ್ಲಿ ಇದು ಸ್ಥಾಪನೆ ಆಗಿರೋದು ಅಂತ ಈ ನಮ್ಮ ಶಾಸನಗಳು ಹೇಳ್ತದೆ. ಚೋಳರ ಕಾಲ ಆಳ್ವಿಕೆಯಲ್ಲಿ ಒಳಪಟ್ಟಿತ್ತು. ಮತ್ತೆ ಇದನ್ನು ಚಿಕ್ಕನಲ್ಲೂ ಚಿಕ್ಕ ಹೊಯ್ಸೂರು ಅಂತ ಹೇಳಿ ಒಂದು ಊರಿನ ಸಾಮಂತ ರಾಜರು, ಹೊಯ್ಸಳರ ಕಾಲದ ಸಾಮಂತ ರಾಜರು ಗಂಡ್ರಗೂಳಿ ಮಂಜುನಾ ಮಂಜಪ್ಪ ನಾಯಕ ಅನ್ನುವಂಥವ್ರು ಆಳ್ವಿಕೆ ಮಾಡಿರುವಂಥ ದೇವಸ್ಥಾನ. ಇಲ್ಲಿ ಒಂದು ಲಿಂಗ ಏನಿದೆ ತುಂಬಾ ಹೆಸರುವಾಸಿಯಾಗಿರುವಂಥ ಶಿವಲಿಂಗ ಇಲ್ಲಿ ಇರುವಂಥದ್ದು. ಇಲ್ಲಿ ಪುರಾತನವಾದ ದೇವಸ್ಥಾನವಾದ್ದರಿಂದ ಇಲ್ಲೆಲ್ಲ ಭಕ್ತಾದಿಗಳು, ನಮ್ಮ ಸುತ್ತಮುತ್ತಲ ಗ್ರಾಮದ ಭಕ್ತಾದಿಗಳೆಲ್ಲ ಬಂದು ಈ ದಿನ ವರ್ಷಕ್ಕೊಮ್ಮೆ ಈ ದಿನ ಬಂದು ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ನೀವು ಎಲ್ಲ ಸಹ ಬಂದಿದ್ದೀರಿ. ಈ ದೇವಸ್ಥಾನದ ಬಗ್ಗೆ, ಈ ಒಂದು ಮಾಹಿತಿ ಬಗ್ಗೆ ನಮ್ಮ ತಾಲೂಕಿನೆಲ್ಲ ಜನತೆಗೂ ತಿಳಿಲಿ, ಈ ಪುರಾತನವಾದ ಒಂದು ದೇವಾಲಯದ ಬಗ್ಗೆ ಅಂತ ಹೇಳ್ತಾ.